ಕನ್ನಡ ವ್ಯಾಕರಣ ತದ್ದಿತಾಂತಗಳು. ತದ್ದಿತಾಂತ ಎಂದರೆ ನಮಗೆ ನಾಮಪದ ನೆನಪಿಗೆ ಬರಬೇಕು. ನಾಮಪದಗಳ ಮುಂದೆ ತದ್ದಿತ ಪ್ರತ್ಯಯಗಳು ಸೇರಿದಾಗ ತದ್ದಿತಾಂತಗಳು ಆಗುತ್ತವೆ. ಕೃದಂತ ಅಂದ ಕೂಡಲೇ ನಮಗೆ ಧಾತು, ಕ್ರಿಯಾಪದದ ಮೂಲರೂಪವಾದಂತಹ ಧಾತು ನೆನಪಿಗೆ ಬರಬೇಕು. ಧಾತುವಿಗೆ ಕೃತ್ ಪ್ರತ್ಯಯಗಳು ಸೇರಿ ಕೃದಂತಗಳಾಗುತ್ತವೆ. ಈ ವಾಕ್ಯಗಳನ್ನು ಗಮನಿಸಿ. ಒಂದು, ಮೋಸವನ್ನು ಮಾಡುವವನು ಇದ್ದಾನೆ. ಎರಡು, ಕನ್ನಡವನ್ನು ಬಲ್ಲವನು ಬಂದನು. ಮೊದಲ ವಾಕ್ಯದಲ್ಲಿ ಇರುವ ಮೋಸವನ್ನು ಎಂಬ ಪದದ ಮುಂದೆ ಮಾಡುವವನು ಎಂಬ ಅರ್ಥದಲ್ಲಿ ಗಾರ ಎಂಬ ಪ್ರತ್ಯಯವನ್ನು ಸೇರಿಸಿ ಮೋಸಗಾರ ಎಂಬ ಪದವನ್ನು ಮಾಡಬಹುದು. ಎರಡನೇ ವಾಕ್ಯದಲ್ಲಿ ಕೂಡ ಇದೇ ರೀತಿಯ ಪ್ರಕ್ರಿಯೆ ನಡೆದು ಕನ್ನಡವನ್ನು ಪ್ರಕೃತಿ ಪದ ಅಂದರೆ ನಾಮ ಪ್ರಕೃತಿ ಪ್ಲಸ್ ಇಗ, ಇದು ತದ್ದಿತ ಪ್ರತ್ಯಯ, ಕನ್ನಡಿಗ ಎಂಬ ತದ್ದಿತಾಂತ ಪದ ರಚನೆಯಾಗಿದೆ. ನಾಮಪದಗಳ ಮೇಲೆ ಬೇರೆ ಬೇರೆ ಅರ್ಥಗಳಲ್ಲಿ ಗಾರ, ಕಾರ, ವಂತ, ಇಗ, ಆಡಿಗ, ಇತಿ, ಇತ್ತಿ, ಗಿತ್ತಿ, ತಿ, ಎ, ಇ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತಗಳಾಗುತ್ತವೆ. ಹೀಗೆ ರಚನೆಯಾಗುವ ತದ್ದಿತ ಪ್ರತ್ಯಯಗಳಲ್ಲಿ ಮೂರು ಪ್ರಕಾರಗಳಿವೆ. ಒಂದು ತದ್ದಿತಾಂತನಾಮ, ಎರಡು ತದ್ದಿತಾಂತ ಭಾವನಾಮ, ಮೂರು ತದ್ದಿತಾಂತ ಅವ್ಯಯಗಳು. ತದ್ದಿತಾಂತ ನಾಮಗಳು ನಾಮಪದಗಳಿಗೆ ತದ್ದಿತ ನಾಮದ ಪ್ರತ್ಯಯಗಳು ಸೇರಿ ಆಗುವ ಪದಗಳೇ ತದ್ದಿತಾಂತ ನಾಮಗಳು. ತದ್ದಿತಾಂತ ನಾಮದ ಪ್ರತ್ಯಯಗಳು ಗಾರ, ಕಾರ, ಇಗ, ವಂತ, ಒಳ, ಅಡಿಗ, ಅಳಿ, ಗುಳಿ, ಅರ, ಅನೆಯ, ಬಳೆಗಾರ, ಕನ್ನಡಿಗ, ಸಿರಿವಂತ, ಬಳೆಗಾರ್ತಿ, ಕೋಲುಕಾರ್ತಿ, ಕನ್ನಡತಿ, ಸಿರಿವಂತೆ, ಒಕ್ಕಲಿಗ, ಒಕ್ಕಲಗಿತ್ತಿ, ಹೂವಾಡಿಗ, ಹೂವಾಡಗಿತ್ತಿ, ಬೀಗ, ಬೀಗತಿ, ಗೊಲ್ಲ, ಗೊಲ್ಲತಿ, ಮಾಲೆಗಾರ, ಮಾಲೆಗಾರ್ತಿ, ಗುಣವಂತ, ಗುಣವಂತೆ. ತದ್ದಿತಾಂತ ನಾಮಗಳು ವ್ಯಕ್ತಿಯನ್ನು ಸೂಚಿಸುತ್ತವೆ. ಇದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇನ್ನು ಎರಡನೇದು ತದ್ದಿತಾಂತ ಭಾವನಾಮ. ತದ್ದಿತಾಂತ ಭಾವನಾಮದ ಪ್ರತ್ಯಯಗಳು ಕೇವಲ ನಾಲ್ಕೇ ಇವೆ. ತನ, ಇಕೆ, ಪು, ಮೆ. ನಾಮಪದದೊಂದಿಗೆ ತನ, ಇಕೆ, ಪು, ಮೆ ತದ್ದಿತಾಂತ ಭಾವನಾಮದ ಪ್ರತ್ಯಯಗಳು ಸೇರಿ ತದ್ದಿತಾಂತ ಭಾವನಾಮಗಳು ಆಗುತ್ತವೆ. ಬಡತನ ಸಿರಿತನಗಳು ಶಾಶ್ವತವಲ್ಲ, ನಮಗೆ ಅದೊಂದು ಹಿರಿಮೆ. ಈ ವಾಕ್ಯದಲ್ಲಿರುವ ಬಡತನ, ಸಿರಿತನ, ಹಿರಿಮೆ ಎಂಬ ಪದಗಳನ್ನು ಗಮನಿಸಿದಾಗ ಬಡವನ ಭಾವ ಬಡತನ, ಸಿರಿವಂತನ ಭಾವ ಸಿರಿತನ, ಹಿರಿದರ ಭಾವ ಹಿರಿಮೆ ಅಥವಾ ಹಿರಿತನ ಎಂಬುದು ತಿಳಿಯುತ್ತದೆ. ಇಲ್ಲಿರುವ ತನ ಇಕೆ, ಪು, ಮೆ ಎಂಬ ಪದಗಳು ಭಾವಾರ್ಥದಲ್ಲಿ ಪ್ರಯೋಗವಾಗುತ್ತವೆ. ಅಂದರೆ ಬಡವನ ಭಾವ ಬಡತನ, ಸಿರಿವಂತನ ಭಾವ ಸಿರಿತನ, ಹಿರಿದರ ಭಾವ ಹಿರಿಮೆ, ಕಿರಿದರ ಭಾವ ಕಿರಿಮೆ. ಸಾಮಾನ್ಯವಾಗಿ ಷಷ್ಠಿ ವಿಭಕ್ತಿ ಪ್ರತ್ಯಯಾಂತ ನಾಮಪದಗಳಿಗೆ ಭಾವಾರ್ಥದಲ್ಲಿ ತನ, ಇಕೆ, ಪು, ಮೆ ಇತ್ಯಾದಿ ತದ್ಧಿತ ಪ್ರತ್ಯಯಗಳನ್ನು ಸೇರಿಸುವ ಪದರಚನೆಯೇ ತದ್ಧಿತಾಂತ ಭಾವನಾಮ. ಇದು ತುಂಬ ಇಂಪಾರ್ಟೆಂಟ್. ತದ್ಧಿತಾಂತ ಭಾವನಾಮದ ಪ್ರತ್ಯಯಗಳು ತನ, ಇಕೆ, ಪು, ಮೆ. ತದ್ಧಿತ ಪ್ರತ್ಯಯ ನಾಮಪದದ ಭಾವಾರ್ಥದಲ್ಲಿ ತದ್ಧಿತಾಂತ ಭಾವನಾಮ. ತನ ದೊಡ್ಡವನ ಭಾವ ದೊಡ್ಡತನ. ಇಕೆ ಚಲುವಿನ ಭಾವ ಚಲುವಿಕೆ. ಕುರುಡಿನ ಭಾವ ಕುರುಡು. ಬಿಳಿದರ ಭಾವ ಬಿಳುಪು. ಜಾಣನ ಭಾವ ಜಾಣ್ಮೆ. ತನ, ಇಕೆ, ಪು, ಮೆ. ಇನ್ನು ಮೂರನೇದು ತದ್ಧಿತಾಂತ ಅವ್ಯಯ. ಇವನು ಭೀಮನಂತೆ ಬಲಶಾಲಿ, ಮನೆ ತನಕ ಬನ್ನಿ, ಆಕೆಗಿಂತ ಇವನು ಚಿಕ್ಕವನು. ಈ ವಾಕ್ಯಗಳಲ್ಲಿರುವ ಭೀಮನಂತೆ, ಮನೆ ತನಕ, ಆಕೆಗಿಂತ ಎಂಬ ಪದಗಳನ್ನು ಬಿಡಿಸಿದಾಗ ಭೀಮನ ಪ್ಲಸ್ ಅಂತೆ, ಶಾಲೆಯ ಪ್ಲಸ್ ತನಕ, ಆಕೆಗೆ ಪ್ಲಸ್ ಇಂತ ಎಂದಾಗುವುದು. ನಾಮಪದಗಳ ಮುಂದೆ ಅಂತೆ, ಓಲ್, ವರೆಗೆ, ತನಕ, ಮಟ್ಟಿಗೆ, ಓಸ್ಕರ, ಓಸುಗ, ಆಗಿ, ಇಂತ ಇತ್ಯಾದಿ ತದ್ಧಿತ ಪ್ರತ್ಯಯಗಳು ಸೇರಿ ರಚಿತವಾಗುವ ಪದರಚನೆಯೇ ತದ್ಧಿತಾಂತಾವ್ಯಯ. ಇಲ್ಲಿ ನಾಮಪದಗಳ ವಿಭಕ್ತಿ ಪ್ರತ್ಯಯಗಳು ಲೋಪ ಆಗುವುದಿಲ್ಲ, ಅದನ್ನು ನೀವು ಗಮನಿಸಬೇಕು. ತದ್ಧಿತಾಂತ ನಾಮ, ತದ್ಧಿತಾಂತ ಭಾವನಾಮ, ತದ್ಧಿತಾಂತ ಅವ್ಯಯಗಳನ್ನು ಸುಲಭವಾಗಿ ನೆನಪಿಟ್ಟುಕೊಳ್ಳಬಹುದು. ತದ್ಧಿತಾಂತ ನಾಮ ಒಬ್ಬ ವ್ಯಕ್ತಿ, ತದ್ಧಿತಾಂತ ಭಾವನಾಮ ಸಾಮೂಹಿಕ, ತದ್ಧಿತಾಂತ ಅವ್ಯಯ ನಾಮ ಪ್ಲಸ್ ಅವ್ಯಯ. ಅವ್ಯಯ ಅಂದರೆ ಯಾವತ್ತಿಗೂ ಅದು ಬದಲಾಗುವುದಿಲ್ಲ. ಲಿಂಗ, ವಚನ, ಕಾಲ, ವಿಭಕ್ತಿ ಯಾವುದೇ ಇದ್ರೂ ಸಹಿತ ಅದು ಬದಲಾಗುವುದಿಲ್ಲ. ಅವ್ಯಯ ಕಂಡುಹಿಡಿಯಲು ಸುಲಭ ಉಪಾಯ ಅವ್ಯಯವನ್ನು ಸ್ತ್ರೀಲಿಂಗ ಪುಲ್ಲಿಂಗಕ್ಕೆ ಸೇರಿಸಿ ಹೇಳುವುದು. ಯಾಕಂದರೆ ಅವ್ಯಯ ಅಂದರೆ ಅದು ಸ್ತ್ರೀಲಿಂಗ ಇರಲಿ ಪುಲ್ಲಿಂಗ ಇರಲಿ, ಏಕವಚನ ಇರಲಿ ಬಹುವಚನ ಇರಲಿ, ಅದು ಇದ್ದ ಹಾಗೆಯೇ ಇರುತ್ತದೆ. ಅದಕ್ಕೆ ಅವ್ಯಯ ಎಂದು ಕರೆಯುತ್ತೇವೆ. ತದ್ಧಿತಾಂತ ಅವ್ಯಯಗಳಿಗೆ ಉದಾಹರಣೆಗಳು: ಅಂತೆ ಚಂದ್ರನಂತೆ, ಅವನಂತೆ. ಒಲು ನನ್ನ ಓಲು, ಅವಳ ಓಲು. ಕರಡಿಯ ಓಲ್, ನದಿಯ ಓಲ್. ಶಾಲೆಯವರೆಗೆ, ಪಟ್ಟಣದವರೆಗೆ. ನನಗೋಸ್ಕರ, ಬೆಕ್ಕಿಗೋಸ್ಕರ, ಸಲುವಾಗಿ. ರಾಧೆಗಿಂತ, ಅದಕ್ಕಿಂತ. ಮದುವೆಗೋಸುಗ, ಕಾಗೆಗೋಸುಗ. ಚಂದ್ರನ ಓಲ್, ಅವನ ಓಲ್. ಮನೆಯ ಓಲು, ಇದರ ಓಲು. ಮನೆಯ ತನಕ, ಹಿಮಾಲಯದ ತನಕ. ಇವಳ ಮಟ್ಟಿಗೆ, ಸುಂದರನ ಮಟ್ಟಿಗೆ. ಅರ್ಜುನನ ಸಲುವಾಗಿ, ಕಟ್ಟಡದ ಸಲುವಾಗಿ. ನಿನಗಾಗಿ, ಇದಕ್ಕಾಗಿ. ನಾಮಪದದ ಮುಂದೆ ತದ್ಧಿತಾಂತ ಅವ್ಯಯದ ಪ್ರತ್ಯಯಗಳು ಸೇರಿ ತದ್ಧಿತಾಂತ ಅವ್ಯಯಗಳು ಉಂಟಾಗುತ್ತವೆ ಅಥವಾ ರೂಪುಗೊಳ್ಳುತ್ತವೆ.
ತದ್ದಿತಾಂತ ನಾಮದ ಉದಾಹರಣೆಗಳು: ಒಕ್ಕಲಿಗ ಒಕ್ಕಲಿಗಿತ್ತಿ, ಹೂವಾಡಿಗ ಹೂವಾಡಗಿತ್ತಿ, ಬೀಗ ಬೀಗತಿ, ಗೊಲ್ಲ ಗೊಲ್ಲತಿ, ಮಾಲೆಗಾರ ಮಾಲೆಗಾರ್ತಿ, ಗುಣವಂತ ಗುಣವಂತೆ, ಮಾಲೆಗಾರ ಓಲೆಕಾರ, ಲೆಕ್ಕಿಗ ಹಣವಂತ, ಮಡಿವಾಳ ಹೂವಾಡಿಗ, ಮಾತಾಳಿ ವಾಚಾಳಿ, ಲಂಚಗುಳಿ. ಇನ್ನು ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ: ದೊಡ್ಡತನ, ಚಲುವಿಕೆ, ಕುರುಡು, ಬಿಳುಪು, ಜಾಣೆ ಜಾಣ್ಮೆ. ನೆಕ್ಸ್ಟ್ ತದ್ದಿತಾಂತ ಅವ್ಯಯದ ಉದಾಹರಣೆಗಳು: ಚಂದ್ರನಂತೆ, ಅವನಂತೆ, ಚಂದ್ರನ ಓಲ್, ಅವಳ ಓಲು, ಕರಡಿಯ ಓಲ್, ಮನೆಯ ತನಕ, ಹಿಮಾಲಯದ ತನಕ, ಶಾಲೆಯವರೆಗೆ, ಇವಳ ಮಟ್ಟಿಗೆ, ನನಗೋಸ್ಕರ, ರಾಧೆಗಿಂತ ನಿನಗಾಗಿ.